ಬಲಕ್ ಬಂದ.
ಹಾ, ಬಲಕ್ ಹೊಂಟಾನ.
ಹಾ, ಗೇಟ್ ತೆಗೀರ್ರಿ, ಗೇಟ್ ತೆಗಿಬರ್ರಿ. ಆಕಾರದಾಗ ಐತಿ ಹೋರಿ.
ಅಕಾರ ಬರಕತ್ತಾನ, ಕೈ ಹಾಕ್ಯಾರ. ಲೇ ಒಬ್ಬ ಹಾಕ್ರಿ ಪೈಲ್ವಾನ್ರ.
ಒಂದು ನೂರ ಇಪ್ಪತ್ತೊಂದು ರೌಂಡ್.
ಹಾ, ತಡಿ, ಗೇಟ್ ಕಟ್ಟ.
ಸರಿಪಾ, ಗೇಟ್ ತೆಗಿಬರ್ರಿ, ಗೇಟ್ ತೆಗಿಬರ್ರಿ.
ಅಕಾರ ಹೋರೈತಿ.
ಬ್ರೋ ಎಚ್ ಡಿ ಇಲ್ಲಿ ಇಟ್ಟಿದ್ದೇನೆ bro. Last high quality four K ಬರಲ್ಲ, ಎಚ್ ಡಿನ ಇಟ್ಟಿದ್ದೀನಿ ಅಷ್ಟೇ.
ಕಮಿಟಿಯವ್ರು ಸ್ವಲ್ಪ ಹೋಗಿ ಆ ಪಿಟಿ ಹೋರಿಗೆ ಹೋದ ಸ್ವಲ್ಪ ಸೈಡ್ ಹಾಕ್ರಿ, ಯಾಕಂತಂದ್ರೆ ಆಂಬುಲೆನ್ಸ್ ಹೋಗಾಕ ದಾರಿ ಬಿಡಂಗಿಲ್ಲ ಅವ್ರು.
ಬಟ್ ಏನು ಮಾಡಲಿ
ಲೇ ಬಿಡ, ಹೋಗ್ತಾ ಹೋಗೋಣ.
ಇತ್ತಾಗ ಕಗ್ರಿ ಹೋರಿ ಬಾಜು ಕಡೆ ಹತ್ಕೊಂಡ್ ಬಂದ್ ಹೇಳ್ರಿ. ಒಂದ್ ನಾಲ್ಕು ಎಂಟು ಮಂದಿ ಹೋರಿ, ಅವ್ರು ಎತ್ತ ಹತ್ಕೊಂಡು ಆಂಬುಲೆನ್ಸ್ ದಾರಿ ಬಿಡಕ್ ಬಂದ್ ಹೇಳ್ರಿ.
ಬ್ರೋ? ರಿಪ್ಲೈ ಮಾಡಿ, ರಿಪ್ಲೈ ಮಾಡಿ ಮಾಡ್ತೇನೆ ಬ್ರೋ,
ಒಂದ್ ಇಬ್ರು ಮೂರ್ ಮಂದಿ ಹೋರಿಪ್ಪ ಅಲ್ಲಿ.
ತಗೊಂಡ್ ಹೊರಗೆ ಹಾಕೋಣ, ತಗೊಂಡ್ ಹೊರಗೆ ಹಾಕೋಣ.
ಹಾ ಹಾ, ಪಕ್ಕೀರಣ್ಣ,
ಕಮಿಟಿ ಹೋಗಿ
ಪಕ್ಕೀರಣ್ಣ, ಪಕ್ಕೀರಣ್ಣ.
ಓ
ಹಾ, ನಂಬರ್ ಒನ್. ಯಾಕ ನೈಮಳ, ನೈಮಳ, ಓ ನೈಮಳ, ಅಲ್ಲಿ ಹೋಗಿ
ತಡಿ ತಡಿ, ಹೋರೈತಿ ಹೋರೈತಿ, ತಡಿ ಪ್ರತಾಪ. ಹೋರಿ ಹೋರಿ
ಹೋಗ್ತಾ ಹೋರೇನ.
ನೋಡ್ತೇನೆ. ವಿಡಿಯೋ ಕ್ಲಿಯರ್ ಐತಿಲ್ಲ ನೋಡು ಒಂದ್ ಸ್ವಲ್ಪ.
ನಂಬರ್ ಎರಡು ನೂರ ಹತ್ತೊಂಬತ್ತು
ಎಲ್ಲಾರು ವಿಡಿಯೋ ಕ್ಲಿಯರ್ ಇಲ್ಲ ಅಂತಾರಲ್ಲ, ಏನಾಗೈತೆ ಏನು ಗೊತ್ತಿಲ್ಲ.
ಎರಡು ನೂರ
ಏನಾಗಂತ ಸಮಸ್ಯೆ ಕಟ್ ಕಟ್ ಆಗಂತ ಏನು
ನಂಬರ್ ಎರಡು ನೂರ ಹತ್ತೊಂಬತ್ತು.
ಆರೇ ಗೊಪ್ಪನ ನಾಟಗಾರ.
ಆರು
ಎರಡು ನೂರ ಹತ್ತೊಂಬತ್ತು.
ಎರಡು ನೂರ ಹತ್ತೊಂಬತ್ತು.
ಬಲಕ್ಕ ಬಲಕ್ಕ ನಡುವ ಬಂದ, ನಡುವ ಬಂದ, ಎಡಕ್ ಬಂದ.
ಬರ್ರಿ ಬಲಕ ನಡುವನ್ನ ಎಡಕ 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 ನಡುವ
ನೋಡಿದೆ ಬ್ರೋ, ವಾಟ್ಸಪ್ನಾಗ ನೋಡಿದ್ನಿ. ವೇಟ್ ಮಾಡು.
ಎರಡು ನೂರ ಹತ್ತೊಂಬತ್ತು.
ಚೆನ್ನಾಗಿ ಮಾಡ್ಯಾರ, ತಮ್ನೇಲ್ ಚೆನ್ನಾಗೈತಿ.
ನಂಬರ್ ತೊಂಬತ್ತೇಳು
ನಂಬರ್ ತೊಂಬತ್ತೇಳು
ರಾಣೆಬೆನ್ನೂರಿನ ಪವರ್.
ರಾಣೇಬೆನ್ನೂರಿನ
ನಂಬರ್ ತೊಂಬತ್ತೇಳು
ನಂಬರ್ ತೊಂಬತ್ತೇಳು.
ಎಲ್ಲಾ ಊರಿ ಫ್ಯಾನ್ಸ್ ಲೈಕ್ ಮಾಡಿ,
ರಾಣೆಬೆನ್ನೂರಿನ ಪವರ್.
ಅಪ್ಡೇಟ್ ಮಾಡು. ಇವಾಗ ಅಪ್ಡೇಟ್ ಮಾಡಕ್ ಆಗಲ್ಲ, ಆಮೇಲೆ ಅಪ್ಡೇಟ್ ಮಾಡಕ್ಕಾಗುತ್ತೆ.
ಬಂದ ನಂಬರ್ ತೊಂಬತ್ತೇಳು
ಇವಾಗ ಸದ್ಯ ಮಾಡಕ್ ಆಗಲ್ಲ,
ಬರ್ಲಿ ನಂಬರ್ ತೊಂಬತ್ತೇಳು.
ಬಂದ ಬಲಕ್ಕ
ಬಲಕ
ರನ್ನಿಂಗ್ ಐತಿ ಇವಾಗ ಅದು.
ನಡುವ ಬಂದ ನಡುವನ ನಂಬರ್ ತೊಂಬತ್ತೇಳು ಭಾರಿ ಆಕ್ಷನ್.
ನಡುವ ನಡುವ ಬರಕತ್ತಾನ. ಭಾರಿ ಆಕ್ಷನ.
ಹೌದು
ನಂಬರ್ ತೊಂಬತ್ತೇಳು ನಡುವ ಹೊಂಟಾನ, ನಡುವ ಹೊಂಟಾನ.
ಹೌದು. ಹಾ,
ಪಾಸಾದ.
ಬರ್ಲಿ ನೆಕ್ಸ್ಟ್. ನಂಬರ್ ಎರಡು ನೂರ ಐವತ್ತೊಂದು
ಎರಡು ನೂರ ಐವತ್ತೊಂದು
ಚನ್ನಾಪುರದ ಅಧ್ಯಕ್ಷ.
ಚಂದಾಪುರದ ಅಧ್ಯಕ್ಷ.
ಹೌದು, ನಡುವ ಬಂದ ಎರಡು ನೂರ
ಬರ್ಲಿ ನಂಬರ್ ತೊಂಬತ್ತೊಂದು.
ಒಡೆಯನಪುರ
ಐವತ್ತೊಂದು ನಡುವನ ಭಾರಿ ಆಕ್ಷನ್. ಚಂದಾಪುರದ ಅಧ್ಯಕ್ಷರ ಹೋಗಿ.
ಚಂದಾಪುರದ ಅಧ್ಯಕ್ಷರು.
ಭಾರಿ ಆಗ್ತದ.
ಹೌದು, ಎರಡು ನೂರ ಐವತ್ತೊಂದು.
ನಡುವ ಹೊಂಟಾನ, ನಮ್ಮ ನಡುವ ಹೊಂಟಾನ. ಪಾಸಾದ.
ಪಾಸಾದ್ನ. ಬರ್ಲಿ ನೆಕ್ಸ್ಟ್.
ಹಾ ಬ್ರೋ, ಮೊಬೈಲ್ನಾಗ ಮಾಡಂತ ಬ್ರೋ ಲೈವ್, ಮೊಬೈಲ್ನಲ್ಲೇ ಲೈವ್ ಇರೋದು.
ನೆಕ್ಸ್ಟ್ ನಂಬರ್ ಗೇಟ್ನಾಗಿರೋರು ನಂಬರ್ ಎಲ್ಲೈತಿ?
ಹಾಗಾಗಿ ನೆಟ್ವರ್ಕ್ ಇಶ್ಯೂ ಆಗತ್ ಬ್ರೋ.
ಏನ್ ಮಾತಾಡ್ತಾರ ಮರ ಇವ್ರೂರ ಏನ್ ಇದ್ರ ತರ ಮಾಡಕ್ ನಂಬರ್ ಕಾಣ್ತದೆ ಮುಂದಕ್ಕ.
ಫೈವ್ ಜಿ ಐತಿ, ಬಟ್ ಏನಾಗೈತಿ ಅಂತ ಗೊತ್ತಿಲ್ಲ. ಫೈವ್ ಜಿ ನೆಟ್ವರ್ಕ್ ಐತಿ.
ಆ ಬಿಡ್ತವ್ರಿನ
ಗೇಟ್ನಾಗಿರೋರು ನೋಡವಲ್ರು.
ಒಡೇನಪುರ ಒಡೆಯ ಹೋಯ್ತಾ ಬ್ರೋ? ಇನ್ನೂ ಹೋಗಿಲ್ಲ ಅದು, ವೇಟ್ ಮಾಡ್ರಿ.
ಗೇಟ್ನಾಗಿರೋರು ಪ್ರತಾಪ ಕಡೆ ಲಕ್ಷ್ಯ ಕೊಡ್ರಿ.
ಮಲ್ಲು ಬ್ರೋ ಹೋಗಿಲ್ಲ, ಇನ್ನೂ ವೇಟ್ ಮಾಡಿ.
ಗೇಟ್ ಹತ್ರ
ಹಾ ವಿಡಿಯೋ ಮಾಡಿ, ವಿಡಿಯೋ ಕರೆಕ್ಟ್ ಮಾಡು ಬ್ರೋ.
ನಂಬರ್ ಕೇಳ್ರಿ, ನಂಬರ್ ನಂಬರ್ ಮುಂದ್ಕಾತು.
ಮಾಡಂತ ಬ್ರೋ ವಿಡಿಯೋ. ನೆಟ್ವರ್ಕ್ ಇಶ್ಯೂ ಭಾಳ ಐತಿ.
ನಂಬರ್ ಮುಂದ ಹೋರಿ ಹಿಂದ.
ನಂಬರ್ ಆರ್ನೂರ ಇಪ್ಪತ್ನಾಲ್ಕು.
ಆರ್ನೂರ ಇಪ್ಪತ್ನಾಲ್ಕ.
ಹೌದು, ಅರ್ಜುನ ಸಾಮ್ರಾಜ್ಯದ ಕುರುಬುಗೊಂಡದ ಎನ್ನಾರ್ ಮಲ್ಲ.
ಹೌದಪ್ಪ ಇದು. ಆ ಬರ್ಲಿ ಆರ್ನೂರ ಇಪ್ಪತ್ನಾಲ್ಕು.
ಆರ್ನೂರ ಇಪ್ಪತ್ನಾಲ್ಕು.
ಬ್ರೋ ನೀವು ನನಗೆ ವಿಡಿಯೋ ಕ್ಲಿಯರ್ ಐತಿ, ವಿಡಿಯೋ ಕ್ಲಿಯರ್ ಇಲ್ಲ ಕ್ಲಿಯರ್ ಇಲ್ಲ ಅಂತಂದ್ರೆ ನಾನು ವಿಡಿಯೋ ಆಫ್ ಇವಾಗ ಹೊಳ್ಳಿ ಇನ್ನೊಮ್ಮೆ ಇನ್ನೊಂದು ಟೈಮ್ ಲೈವ್ ಬರ್ಬೇಕಾಕತಿ.
ಕುರುಬಗೊಂಡದ ಎಚ್ಆರ್ ಮಲ್ಲ ಬರ್ಲಿ.
ನೆಟ್ವರ್ಕ್ ಇಶ್ಯೂ ಆಕತಿ, ಒಂದೊಂದು ಟೈಮ್ ಬ್ಲರ್ನಾಗ ಹೋಗ್ತದೆ, ಒಂದೊಂದು ಟೈಮ್ ಕ್ಲಿಯರ್ ಬರುತ್ತೆ.
ಇಪ್ಪತ್ನಾಲ್ಕು.
ಸ್ವಲ್ಪ ನೋಡಿ ಬ್ರೋ, ಅದ್ರೊಳಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊರಿ.
ಇಪ್ಪತ್ನಾಲ್ಕು.
ಕುರುಬಗೊಂಡದ ಎನ್ನಾರ್ ಮಲ್ಲ.
ಬ್ರೋ ಇನ್ಸ್ಟಾ ಒಳಗೆ ಲೈವ್ ಬರ್ರಿ ಬ್ರೋ.
ಮಲ್ಲ.
ಇನ್ಸ್ಟಾ ಒಳಗೆ ಲೈವ್ ಬಂದ್ರೆ ಅಲ್ಲಿ ಹಾರಿಜೆಂಟಲ್ ಇದು ಮಾಡಕ್ ಬರಂಗಿಲ್ಲ, ಅಲ್ಲಿ ಕ್ಲಿಯರ್ ಬರ ಕ್ಲಿಯರ್ ಸಿಗಲ್ಲ ಬ್ರೋ.
ಹೌದು, ಎಲ್ಲ ನಿಂತನ ಕೈ ಹಾಕ್ಯಾರ. ಗೇಟ್ ಗೇಟ್ ತೆಗಿಬಾರ್ರಿ ಅಂತಾರದ ಹೋರಿ. ನೀವು ವಾಪಸ್ ಸಣ್ಣ ಗೇಟ್ನಾಗ
ಇನ್ಸ್ಟಾ ಒಳಗೆ ಕ್ಲಿಯರ್ ಸಿಗಲ್ಲ.
ರೌಂಡ್
ಕಮಿಟಿಯವರು ಒಂದ್ ಮಂದಿ ಹೋರಿ ಅಲ್ಲಿ ಹೋರಿ ಹಿಡ್ದಾರ. ಗೇಟ್ನಾಗ ಇರೋರು ಹೋರಿ ಒಂದ್ ನಾಲ್ಕು ಅದ್ ಇಲ್ಲ ಹೇಳ್ಕೊಂಬರ್ರಿ ಸಣ್ಣ ಗೇಟ್ನಾಗ.
ಆರ್ನೂರ ಇಪ್ಪತ್ತ
Solo gay solo gamer
ನಾಲ್ಕು round
round round ಕೈ ಬಿಡ ಹೋರಿನ,
solo gamer clear ಇದೆ bro.
ಹಾ,
Okay bro.
ಕೈ ಬಿಡ ಹರ್ಕಂಡ.
ಹೋಗ್ ಬರ್ರಿ ಬರ್ರಿ ಹೋಗ್ ಬರ್ರಿ.
ಲೇ ಯಾರು ಹಾಕೊಂಡ್ ಬರ್ತಾವ ಬಿಡ ಮೇಲೆ ಹೋಗಿ ಬಿಡ ಹರಹಾರನ್ನ ಕೈ ಬಿಡ ಹೋಗಲಿ.
ತಡಿ ತಡಿ, ಆಟಾರ ಹೋರೈತಿ.
ರೌಂಡ್ ಆ ಬಿಡಿಸೋರಿನ.
ನಂಬರ್ ಒಂದು ನೂರ ಎಪ್ಪತ್ತೊಂದು
ಒಂದು ನೂರ
Insta link ಹಾಕು ಬ್ರೋ.
ಎಪ್ಪತ್ತೊಂದು
ಬ್ರೋ ಯೂಟ್ಯೂಬ್ನಾಗ ಐತಿ ನೋಡ್ರಿ,
ಸುಳ್ಳೇಶ್ವರ ಸಾಮ್ರಾಟ್ ಸಾಮ್ರಾಜ್ಯದ ಅಭಿಮನ್ಯು.
ಡಿಸ್ಕ್ರಿಪ್ಷನ್ನಾಗ ಐತಿ, ಚೆಕ್ ಮಾಡ್ಕೋರಿ
ಬರ್ಲಿ ಅಭಿಮಾನ.
ಬ್ರೋ. ಎನ್ ಟಿ ಸಿನೂ ಬಿಟ್ಟಿಲ್ಲ, ವೇಟ್ ಮಾಡಿ bro.
ನಂಬರ್ ಒಂದು ನೂರ ಎಪ್ಪತ್ತೊಂದು
N T C Ranebennur Raja, K D M king
ಒಂದು ನೂರ ಎಪ್ಪತ್ತೊಂದು ಒಂದು ನೂರ ಎಪ್ಪತ್ತೊಂದು ಸುಳ್ಳೇಶ್ವರ ಅಭಿಮನ್ಯು.
ಒಂದು ನೂರ ಎಪ್ಪತ್ತೊಂದು ಹೋರಿ ನಂಬರ್.
ಬಲಕ್ಕ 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 ಬಲಕ್ಕ
ಏನ್ ಕೇಳುವಂತ ಏನು ಕೇಳ್ತಿಲ್ಲ. ಬಲಕ ಬಲಕ ಬಲಕ
ರಾಜ ಬಂತ್ ನೋಡ್ರಿ, ರಾಜ ರಾಜ ರಾಜ
ಬಲಕ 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 ಬಾ ಬಾ ಬಾ.
ಹೌದು ಹೌದು. ಹಾ ಬಾ
ಏ ನಂಬರ್ ಏ ಒಂದು ನೂರ ಎಪ್ಪತ್ತೊಂದು.
ರಾಜ ಹೊಂಟ ನೋಡ್ರಿ
ಹೌದು.
ಬ್ರೋ. ಸಾರಂಗ ಅವ್ರು ಬಂದಿಲ್ಲ ಬ್ರೋ, ಸಾರಂಗ ಬಂದಿಲ್ಲ. ಹುಬ್ಬಳ್ಳಿ ಹುಬ್ಳಿ ಹುಲಿ ಬಂದಿ ಬಂದಿಲ್ಲ ಅನ್ಸುತ್ತೆ ಬ್ರೋ ಹುಬ್ಳಿ. ರಾಜ ರಾಜ
ತಡಿಪ, ಗೇಟ್ ತೆಗಿಬೇಡ. ಇವ್ರ ಗೌಜಿ ಬಾಳ ಇತ್ತು ಹೋಲ್ಲ.
ಸಾರಂಗ ಬಂದಿಲ್ಲ ಬ್ರೋ, ಸಾರಂಗ ಬಂದಿಲ್ಲ. Bulls fans K one
ಹಾ ಬಿಡ್ತೋರಿನ.
ತಡಿ ತಡಿ ತಡಿ,
seven ಬಂದಿಲ್ಲ ಬ್ರೋ. ಹೋಗಲ್ಲ ಬ್ರೋ, ಎಲ್ಲೂ ಹೋಗಲ್ಲ ಬ್ರೋ.
ಸೌಂಡ ಸೌಂಡ್
ನಂಬರ್ ಕೇಳಲ್ಲ.
ಬ್ರೋ ರಾಣೆಬೆನ್ನೂರ್ಕ ರಾಜ ಅದು ಹೋಗಿದ್ದು ಇವಾಗ ಜಸ್ಟ್ ಸ್ವಲ್ಪ ಜೂಮ್ ಹಾಕಿ ತೋರಿಸಿದ್ನಲ್ಲ ರಾಜ ನೋಡ್ರಿ
ಸೌಂಡ್ ನೋಡವ ಎಡ ನೀನ್ ಮೈಕಿನ ಹತ್ರ ಇರ.
ಹಾ, ರೈಟ್
ಬ್ರೋ. ಟ್ರಿಂಪ್ ಆ್ಯಪ್ ಅಲ್ಲಿ ಲೈವ್ ಮಾಡಿ ಕ್ಲಿಯರ್ ಬರುತ್ತೆ ಬ್ರೋ. ಟ್ರೈ ಮಾಡಿದೆ, ಬಟ್ ಕ್ಯಾಮ್ರಾ ಆಪ್ಷನ್ ಇಲ್ಲ ಅದ್ರೊಳಗೆ.
ಮೈಕ್ ಮೈಕ್ ಯಾವ ಮೈಕ್ ಹೋಗ್ತೇವೆ ಯಾವ ಮೈಕ್ ಇಲ್ಲ ಅಂತ ಹೇಳಿ.
ನನ್ನ ಕಡೆ ಅಪ್ಲಿಕೇಶನ್ ಐತೆ ಅದು.
ಆ ಬಿಡ್ಸ ಬಿಡ್ತಾ ಹೋರಿನ.
ಬಿಡ್ತಾನ.
ಆ ಬಿಡ್ತ ಹೋರಿ.
ನಂಬರ್ ನಂಬರ್ ಮೂವತ್ತೆರಡು
ನಂಬರ್ ಮೂವತ್ತೊಂದು
ಮೂವತ್ತೆರಡು.
ಮೂವತ್ತೆರಡು ನಂಬರ್ ಮೂವತ್ತೆರಡು.
ಹೌದು, ನಂಬರ್ ಮೂವತ್ತೆರಡು.
ಹಾ, ಬರ್ಲಿ ನಂಬರ್ ಮೂವತ್ತೆರಡು.
ಬ್ರೋ. ರಾಜ ಪಾಳ್ಯಕ್ಕೆ ಹೋಗ್ಯಾನ ಇವಾಗ ಜಸ್ಟ್, ಪಾಳ್ಯ ಅಂತ ಹೋಗ್ಯಾನ. ರಾಣೆಬೆನ್ನೂರ್ಕ ರಾಜ ಇವಾಗ ಪಾಳ್ಯ ಕಡೆ ಹೋಗೈತಿ ಬ್ರೋ.
ಹೌದು,
ಬರ್ಲಿ ನಂಬರ್ ಮೂವತ್ತೆರಡು.
ನಂಬರ್ ಮೂವತ್ತೆರಡು ಮುಂಡಗೋಡಿನ ಮಂಜುನಾಥ.
ಬರ್ಲಿ ಮುಂದೆ.
ಇನ್ನೂ ಬಿಟ್ಟಿಲ್ಲ ಬ್ರೋ ರಾಜನ. ಬ್ರೋ ವಿಡಿಯೋ ಕಟ್ ಮಾಡಿ ಹೊಳ್ಳಿ ಲೈವ್ ಮಾಡಿ
ಹೌದು, ಬಂದ.
ಹಾ, ನಡುವ ಬಂದ, ನಡುವ ಬಂದ ಪೈಲ್ವಾನ್ರ.
ಬ್ರೋ.
ಹೌದು, ನಂಬರ್ ಮೂವತ್ತೆರಡು ನಡೋಣ.
ನಂಬರ್ ಮೂವತ್ತೆರಡು. ನಡುವ ಹೊಂಟಾನ, ನಡುವ ಬಂದ, ನಡುವ
ಹೌದು, ನಡೋಣ.
ಬ್ರೋ ಇಲ್ಲಿ ನೆಟ್ವರ್ಕ್ ಇಶ್ಯೂ ಆಕತ್ ಬ್ರೋ. ಯಾಕಂದ್ರ ಇಲ್ಲಿ ಭಾಳ ಅಂದ್ರೆ ಒಂದು ಟೂ ಹಂಡ್ರೆಡ್ ಒಂದು
ಪಾಪಾದ
ಹನ್ನೆರಡು
ನಂಬರ್ ಹನ್ನೆರಡು.
ಮುನ್ನೂರು ಮೀಟರ್ಗೆ ಒಂದು ಟವರ್ ಕಂಬ ಐತಿ.
ಅಧಿಪತಿ ಸಾಮ್ರಾಜ್ಯದ ಹಲಗೇರಿ.
ಇತ್ತಾಗ ಸಿಗ್ಗಾವಿ ಕಡೆ ಅಂತಂದ್ರೆ ಒಂದು ಐದು ಕಿಲೋಮೀಟರ್ ಸಿಗ್ಗಾಂವ್ ಆಗುತ್ತೆ, ಅಲ್ಲೊಂದು ನಾಲ್ಕು ಟವರ್ ಕಂಬ ಅದಾವ.
ಹೌದು,
ಒಂದ್ ಟವರ್ ಕಂಬ ಕೆಪಾಸಿಟಿ ಬರೀ ಐದು ಸಾವಿರ ಅಂತ ಅಷ್ಟೇ. ನಾ ಕೇಳೇನಿ, ಎಲ್ಲಾ ವೆರಿಫಿಕೇಶನ್ ಮಾಡ್ಕೊಂಡನಿ, ಇನ್ಫಾರ್ಮೇಶನ್ ತಕ್ಕೊಂಡನಿ, ಇನ್ಫಾರ್ಮೇಶನ್ ಎಲ್ಲಾನು.
ಅಲಗೇರಿಯಾಗಿ
ಒಂದು ಟವರ್ ಕಂಬಕ್ಕೆ ಐದ್ ಸಾವಿರ ಜನದಷ್ಟು ಕೆಪಾಸಿಟಿ ಇರುತ್ತಂತೆ.
ಬಂದ.
ನಂಬರ್ ಹನ್ನೆರಡು.
ಇಲ್ಲಿ ನನಗ ಡಿಸ್ಟೆನ್ಸ್ ಹೆಚ್ಚು ಕಡಿಮೆ ಹತ್ತು ಕಿಲೋಮೀಟರ್ ಸರೌಂಡ್ನಾಗ ಐದು ಟವರ್ ಕಂಬ ಅದಾವು.
ನಂಬರ್ ಹನ್ನೆರಡು. ಏ ಸ್ವಾಮಿರ, ಸ್ವಾಮಿರ, ಅದು ಕೊಳಕ ಚೀಟ್ ಕೊಡ್ಬಾರ್ರಿ. ನೀವು ಹಿಂಗ್ ಕರ್ಕೊಂಡ್ ಬರ್ರಿ ಸ್ವಾಮಿರ.
ಇಪ್ಪತ್ತೈದು ಸಾವಿರ ಜನಕ್ಕೆ ಅಷ್ಟು ಸಪ್ಲೈ ಆಕತಿ ಅಂತಂದು ಹೇಳಿದ್ರು ಅವರು.
ನಡುವ ಬಂದ ಹನ್ನೆರಡು, ನಂಬರ್ ಹನ್ನೆರಡು,
ಹೆಚ್ಚಿಗೆ ಬಂದ್ರೆ ಲೋಡ್ ಆಗಲ್ಲ, ಲೋಡ್ ಹೆಚ್ಚಿಗೆ ಆಗಿ ಸಪ್ಲೈ ಆಗಾರ ಕಡಿಮೆ ಆಕತಿ ಅಂತಂದು ಹೇಳಿದ್ರು.
ನಂಬರ್ ಹನ್ನೆರಡು ನಡುವ ಬಂದ. ಕೈ ಹಾಕ್ಯಾನ. ಗೇಟ್ ತೆಗೀರ್ರಿ, ಗೇಟ್ ತೆಗಿಬಾರ್ರಿ
ಹಂಗಾಗಿ ನೆಟ್ವರ್ಕ್ ಇಶ್ಯೂ ಐತಿ bro.
ನಂಬರ್ ಹನ್ನೆರಡು ರೌಂಡ್.
ಸ್ವಾಮಿರ. ಸ್ವಾಮಿರ ಅಂತ ಕರೀರಿ. ಅದು ದೂರ ಮಾಡ್ರಿ. ತಕ್ಕೋರಿ, ಕಾಲ್ ತಕ್ಕೋರಿ ಅವನ್ನ.
ಏ ಹರ್ಕೊಂಡ್ ಬಂದ್ಬಿಡಪ್ಪ.
ತಕ್ಕೋರಿ, ಕಾಲ್ ತಕ್ಕೋರಿ ಅಲ್ಲಿಂದ.
K twenty seven yes bro. Server ಭಾಳ ಇಶ್ಯೂ ಐತಿ ಬ್ರೋ.
ಅಲ್ಲಿ ಇಡ್ಬಾರ್ರಿ, ಕಾಲ್ ಇಡ್ಬಾರ್ರಿ.
ಜನ ಹೆಚ್ಚಿಗೆ ಆದಂಗ ಆದಂಗ ನೆಟ್ವರ್ಕ್ ಇಶ್ಯೂ ಆಗುತ್ತೆ ಬ್ರೋ.
ಏ ದೂರಿ ಅವ್ನ ಗೂಟನ. ಏ ಅದಕ್ಕೊಂದು ಹಗ್ಗ ಕಟ್ರಿ ಅದಕ್ಕೊಂದು. ಏನ ಇಲ್ಲಿ ಕೇಳಿ ರವಿ ರೇಣ, ಅದಕ್ಕೊಂದು ಹಗ್ಗ ತಪ್ಪಂದ್ರೆ ಟೇಲರ್ಗೆ ಹಾಕತ್ತ, ಟೇಲರ್ಗೆ ಹಾಕತ್ತ.
ಕ್ಯಾಮ್ರಾ ಸರಿ ಇದೆ ಬ್ರೋ. ಗೈಸ್ ಹದಿನೈದು ನೂರು ಜನ ನೋಡೋಂತೀರಿ, ಲೈಕ್ ಮಾಡ್ಕೊರಿ.
ಸರಿಪಾ, ಗೇಟ್ ತೆಗಿಬೇಡ. ಆ ಕಾಡ್ದಾಗ ಹೋರೈತಿ, ಆ ಕಾಡ್ದಾಗ ಹೋರೈತಿ.
ಏ ಏ ಏ ಹಬ್ಬ ಇನ್ನು ಭಾಳ ಐತಿ. ಏನಾದ್ರೆ ಸರಗ ಬಿಟ್ಟರೆ
ಹೋರ್ ಬಂತು, ಹೋರ್ ಬಂತು, ನಡುವ ಬಂತು, ಹೋರ್ ಬಂತು.
ಸಣ್ಣ ಮಕ್ಕಳಿಗೆ ಹೇಳ್ತಾರಂತ ನಿಮಗೆ ಹೇಳಿದ್ರೆ
ಫಕೀರಣ ಹೋರ್ ಬಂತು, ಹೋರ್ ಬಂತಲ್ಲೇ.
ಹೋರಿ ಬಂತ, ಹೋರಿ ಬಂತ. ಏ ಗೂಟದ ಮೇಲೆ ನಿಂತಾರೆ. ಪಟ್ಟಿಗೆ ಹಂಗ ಉಣ್ಣರ, ಪಟ್ಟಿಗೆ ಹಂಗ ಉಂಟೆ ಇಳಿ ಕೆಳಗ.
ಕೃಪಾನ ಫಕೀರಣ, ಫಕೀರಣ, ಫಕೀರಣ ನಂಬರ್ ನಲವತ್ತೈದು
ಶರ್ಟ್ ಶರ್ಟ್ ಟೋಪಿ. ಹಾ ಹೇಳ. ನಂಬರ್ ನಲವತ್ತೈದು
ಅಗಡಿಯ ಪಾಳಗಾರ
ಪಗಡಿಯ
ಗೈಸ್ ಲೈಕ್ ಮಾಡ್ಕೊರಿ, ಒಂದ್ ಸಾವಿರ ಲೈಕ್ ಕಂಪ್ಲೀಟ್ ಮಾಡಿ ಪಟ್ ಪಟ್.
ಸುಂದರಿ ಸಾಮ್ರಾಜ್ಯದ ಅಗಡಿಯ
ಒಂದೂವರೆ ಸಾವಿರ ಜನ ನೋಡಂತೀರಿ
ನಂಬರ್ ನಲವತ್ತೈದು.
ಅಗಡಿಯ
ಬ್ರೋ. ಇವಾಗ ಕ್ಲಿಯರ್ ಬಂತು. Okay bro, thanks bro.
Number ನಲವತ್ತೈದು
Bro ಸ್ವಲ್ಪ ಜನ ವಿಡಿಯೋ ಕ್ಲಿಯರ್ ಐತಿ, ವಿಡಿಯೋ ಕ್ಲಿಯರ್ ಇಲ್ಲ ಅಂತಂದು ಕಮೆಂಟ್ ಮಾಡ್ತೀರಿ.
ಹೌದು
ನಂಬರ್ ನಲವತ್ತೈದು.
ಹೌದು, ಬಂದ
ಇವಾಗ clear. Okay bro, okay.
ಹಾ,
ಅಗಡಿಯ
Network issue ಆದಾಗ ಹಂಗಾಗತ್ತೆ ಬ್ರೋ. ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ನೋಡ್ಕೊರಿ. ಕಂಟಿನ್ಯೂಸ್ಲಿ ನೀವು ಇವಾಗ ಒಂದು ಹತ್ತು ನಿಮಿಷ ನೋಡಂತೀರಪ್ಪ ಅಂತಂದ್ರೆ ಅದ್ರೊಳಗಡೆ ಒಂದು ನಾಲ್ಕು ನಿಮಿಷ ಹಂಗ ಬಂದೈತೆ ಅಂದ್ರೆ ಕಮೆಂಟ್ ಮಾಡಿ ಬ್ರೋ ಪ್ಲೀಸ್.
ನಡುವ ಬಂದ ನಲವತ್ತೈದು. ನಡುವ ಪೈಲ್ವಾನ್ರ, ನಡುವ ಬಂದ ನಾಗಡಿ ಪೈಲ್ವಾನ್, ನಡುವ
ಹೌದು, ಹಾ ಅವ್ರ ತಾಳೆಗಾರ
ಕೆಲಸ ಕೆಲಸವನ್ನ ಪಾಸಾದ.
ಬಿಡ್ತಾನೆ.
ಅಗಡಿ ಪಾಳಗಾರ ಪಾಸಾದ.
ಪ್ಲೀಸ್ ಲೈಕ್ ಮಾಡ್ಕೊರಿ.
ಹೋರಿ ಬಿಡ್ತಾನೆ.
Hundred one K like complete ಮಾಡಿ ಪ್ಲೀಸ್.
ಹಾ, ಬರ್ಲಿ number ನಂಬರ್ ಎರಡು.